ನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾಧ್ಯಾನ ಸಮಾಧ್ಯಷ್ಟಾಂಗ ಯೋಗಾನುಷ್ಠಾನ ನಿಷ್ಠಾ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮಸಾರ ಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗಪುರವರಾಧೀಶ್ವರ ತುಂಗಭದ್ರಾತೀರವಾಸಿ ಶ್ರೀಮದ್ವಿದ್ಯಾಶಂಕರಪಾದ ಪದ್ಮಾರಾಧಕ ಶ್ರೀಮಜ್ಜಗದ್ಗುರು ಶ್ರೀಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರುಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಪೂರ್ಣಾನುಗ್ರಹದೊಂದಿಗೆ ತತ್ಕರಕಮಲ ಸಂಜಾತರಾದ ಶ್ರೀಮಜ್ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿಗಳವರ ದಿವ್ಯ ಸಾನ್ ಸನ್ನಿ ಸನ್ನಿಧಿಯಲ್ಲಿ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ವಂಡಾರು ಬಾಯಿರಿ ಕುಟುಂಬಸ್ಥರು ಮತ್ತು ಸಮಸ್ತ ಆಸ್ತಿಕ ಭಕ್ತರು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಸಾಷ್ಟಾಂಗ ಪ್ರಣಾಮಗಳೊಂದಿಗೆ ಸಮಸ್ ಸಮರ್ಪಿಸುತ್ತಿರುವ ಭಿನ್ನವತ್ತಳೆ. ಪರಮಪೂಜ್ಯರೇ, ಸಾಕ್ಷಾತ್ ಪರಮೇಶ್ವರನ ಅವತಾರಿಗಳಾದ ಶಂಕರ ಭಗವತ್ಪಾದಾಚಾರ್ಯರು ಅಳಿವಿನ ಅಂಚಿನಲ್ಲಿದ್ದ ಸನಾತನ ಹಿಂದೂ ಧರ್ಮದ ಉದ್ಧಾರಕ್ಕಾಗಿ ಅವತರಿಸಿ
ವಂಡಾರಿನ ಶ್ರೀ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಮುಖ್ಯಸ್ಥರು ಸನ್ನಿಧಾನಗಳವರ ಸಮ್ಮುಖದಲ್ಲಿ ಶ್ರೀಮಠದ ಮುಖ್ಯ ಸಲಹೆಗಾರರಾದ ಗುರುಸೇವಾ ಧುರೀಣ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ we are Gauri Shankar ರವರಿಗೆ ಸನ್ಮಾನಿಸಿದರು. ಹಾಗೂ ಸನ್ನಿಧಾನಗಳವರ ಸಮ್ಮುಖದಲ್ಲಿ ಶ್ರೀಮಠದ ಮುಖ್ಯ ಆಡಳಿತಾಧಿಕಾರಿಗಳಾದ ಗುರುಸೇವಾ ನಿರತ ಶ್ರೀ ಪಿ ಎ ಮುರಳೀರವರಿಗೆ ಸನ್ಮಾನಿಸಿದರು. ನಂತರದಲ್ಲಿ ಸನ್ನಿಧಾನಗಳವರು ನೆರೆದಿದ್ದ ಭಕ್ತ ಸಮೂಹಕ್ಕೆ ತಮ್ಮ ದಿವ್ಯ ಆಶೀರ್ವಚನವನ್ನು ನೀಡಿ ಅನುಗ್ರಹಿಸಿದರು.
ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಈ ಕ್ಷೇತ್ರದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ತನ್ನ ದಿವ್ಯ ಸಾನ್ನಿಧ್ಯದಿಂದ ವಿರಾಜಮಾನನಾಗಿರತಕ್ಕಂತಹ ನಾಗದೇವರ ಪ್ರತಿಷ್ಠಾ ಕುಂಭಾಭಿಷೇಕವನ್ನು ಮಾಡಿ ದೇವರ ಸನ್ನಿಧಿಯಲ್ಲಿ ಭಗವಂತ ಪ್ರಸನ್ನನಾಗಿ ಈ ಕ್ಷೇತ್ರದಲ್ಲಿ ಸದಾಕಾಲ ತನ್ನ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿ ಇದೇ ರೀತಿಯಾಗಿ ಎಲ್ಲ ಭಕ್ತರಿಗೂ ಸಹ ವಿಶೇಷವಾಗಿ ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೇವೆ.
ಇಲ್ಲಿ ದೇವರ ಒಂದು ವಿಶೇಷವಾದಂತಹ ಅನುಗ್ರಹದಿಂದ ಅನೇಕ ಜನರು ತಮ್ಮ ತಮ್ಮ ಅಭೀಷ್ಟಗಳನ್ನು ಪಡೆದಿರತಕ್ಕಂತಹ ಉದಾಹರಣೆಗಳು ಅನೇಕ ಜನರ ಅನುಭವದಲ್ಲಿ ಇವೆ. ಇದು ಬರೀ ಬಾಯಿಯ ಮಾತಲ್ಲ, ತುಂಬ ಜನರು ಅನೇಕ ಬಾರಿ ಅನುಭವಿಸಿರ್ತಕ್ಕಂತಹ ಒಂದು ವಿಷಯವಾಗಿದೆ. ಅಂತಹ ಒಂದು ದಿವ್ಯ ಸಾನ್ನಿಧ್ಯ ಈ ಕ್ಷೇತ್ರದಲ್ಲಿ ಇದೆ. ಇಲ್ಲಿಗೆ ಈ ಹಿಂದೆ ನಮ್ಮ ಗುರುಗಳು ದಯಮಾಡಿಸಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದರು. ಇದೊಂದು ದೊಡ್ಡ ಕ್ಷೇತ್ರವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೆ ಎಂಬುದಾಗಿ ಆಶೀರ್ವಾದಗಳನ್ನು ಮಾಡಿದರು. ಅವರ ಮುಖಾರವಿಂದದಿಂದ ಬಂದಿರತಕ್ಕಂತಹ ಆ ಒಂದು ಮಾತು ವಚನಾಮೃತ ಏನಿದೆಯೋ ಅದರಿಂದ ಇವತ್ತಿನ ದಿವಸ ಇಷ್ಟೊಂದು ಅಭಿವೃದ್ಧಿಯನ್ನು ನಾವು ಇಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಭವ್ಯವಾದಂತಹ ದೇವಸ್ಥಾನದ ನಿರ್ಮಾಣವಾಗಿದೆ. ನಿನ್ನೆ ದಿವಸ ನಾವು ಆ ದೇವಸ್ಥಾನವನ್ನು ನೋಡಿದಾಗ ನಾ ಹೇಳಿದ್ದೆ, ಇದು ಅನೇಕ ಶತಮಾನಗಳ ಕಾಲ ಇರುವಂತಹ ಒಂದು ದೇವಸ್ಥಾನವನ್ನು ಎಲ್ಲರೂ ಸಹ ನೀವೆಲ್ಲ ಸೇರಿ ಕಟ್ಟಿಸಿದ್ದೀರಿ. ಅಂತಹ ಒಂದು ಉತ್ತಮವಾದಂತಹ ದೇವಸ್ಥಾನವು ಇಲ್ಲಿ ನಿರ್ಮಾಣವಾಗಿದೆ ದೇವರಿಗೆ. ಇದು ಅತ್ಯಂತ ಸಂತೋಷವಾದಂತಹ ಒಂದು ವಿಷಯ, ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಈ ಪ್ರಾಂತದಲ್ಲಿ, ನಮ್ಮ ದೇಶದಲ್ಲೇ ವಿಶೇಷವಾಗಿ ಅನಾದಿ ಕಾಲದಿಂದ ನಾಗರ ಆರಾಧನೆ, ನಾಗದೇವತೆಯ ಆರಾಧನೆ ಪರಂಪರೆಯಾಗಿ ಮಾಡಿಕೊಂಡು ಬರಲಾಗುತ್ತಾ ಇದೆ. ಈಗಾಗಲೇ ಹೇಳಿದ ಹಾಗೆ ಇದು ಎಷ್ಟೋ ಜನರ ಒಂದು ಅನುಭವಾರೂಢವಾಗಿರ್ತಕ್ಕಂತಹ ಒಂದು ವಿಷಯ. ಕೆಲವರಿಗೆ ಅದು ಅರ್ಥವಾಗದೇ ಇರಬಹುದು. ಈ ಒಂದು ನಾಗನ ಆರಾಧನೆಯ ಒಂದು ಮಹತ್ವ ಏನಿದೆಯೋ ಇದರ ಒಂದು ಮ ಇದರ ಬಗ್ಗೆ ಕೆಲವರಿಗೆ ಅರ್ಥ ಆಗದೇ ಇರಬಹುದು, ಅದು ಅವರ ಪ್ರಾರಬ್ಧ. ಆದರೆ ಇದು ಇಂತಹ ಒಂದು ಪರಂಪರೆಗೆ, ಈ ರೀತಿಯಾದಂತಹ ಒಂದು ಆರಾಧನೆಗೆ ವಿಶೇಷವಾದಂತಹ ಒಂದು ಮಹಿಮೆ ಇದೆ ಅನ್ನೋದರಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಇಲ್ಲಿ ವಿಶೇಷವಾಗಿ ಆ ಸಾನ್ನಿಧ್ಯ ಎಂಬುದು ಇದೆ. ಅಂದರೆ ಇದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಸುಮಾರು ಹದಿನೈದು ದಿವಸಗಳ ಹಿಂದೆ ನಾವು ಇಲ್ಲಿಯ ಸಮೀಪದಲ್ಲಿ, ಕೋಟದ ಸಮೀಪದಲ್ಲಿರ್ತಕ್ಕಂತಹ ಒಂದು ಗಿಳಿಯಾರು ಗ್ರಾಮಕ್ಕೆ ಬಂದಿದ್ವಿ. ಅಲ್ಲಿ ನಮ್ಮದೊಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ವಾಪಸ್ ಶೃಂಗೇರಿಗೆ ಹೋಗುವಾಗ ಇದೇ ದಾರಿಯಲ್ಲಿ ವಂಡಾರ್ ಮೇಲಿಂದ ಶೃಂಗೇರಿಗೆ ಹೋಗ್ತಾ ಇದ್ವಿ. ಹೋಗುವಾಗ ಇಲ್ಲಿ ಈ ಪ್ರಾಂತ್ಯಕ್ಕೆ ಬಂದಾಗ ಮುಂದೆ ನಮ್ಮ ಗಾಡಿ ಹೋಗ್ತಾ ಇತ್ತು. ಈ ಪ್ರಾಂತಕ್ಕೆ ಬಂದಾಗ ಗಾಡಿ ನಿಲ್ಲಿತು. ಏನು ವಿಷಯ ಅಂತ ಕೇಳಿದವರು, ನಾವು ಗಾಡಿ ಓಡಿಸುವವರನ್ನು ಕೇಳಿದ್ದೀವಿ, ಏನು ವಿಷಯ ಅಂತ ಕೇಳಿದರೆ ಅಲ್ಲಿ ರಸ್ತೆ ಮೇಲೆ ಒಂದು ದೊಡ್ಡದೊಂದು ನಾಗದೇವರು ಬಂದಿದ್ದಾನೆ, ನಾಗ ಬಂದಿದ್ದಾನೆ ರಸ್ತೆ ಮೇಲೆ. ಅಷ್ಟುದ್ದ ಇದೆ, ಸುಮಾರು ಒಂದು ಐದಾರು ಐದು ಅಡಿ ಇದೆ, ಐದಾರು ಅಡಿ ಇದೆ. ಒಂದು ದೊಡ್ಡ ನಾಗ ರಸ್ತೆ ಮೇಲಿತ್ತು. ಅದು ದಾಟ್ತಾ ಇತ್ತು ರಸ್ತೆಯನ್ನು. ಹಾಗ ದಾಟುವ ತನಕ ಒಂದು ಐದು ಹತ್ತು ನಿಮಿಷ ಅಲ್ಲೇ ಇದ್ದು ಆ ನಂತರ ಪುನಃ ನಾವು ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ಸರಿಯಾಗಿ ಇದೇ ಪ್ರಾಂತ್ಯದಲ್ಲಿ, ಈ ಪ್ರಾಂತ್ಯಕ್ಕೆ ಬಂದಾಗಲೇ ಅಂತ ಒಂದು ಘಟನೆ ಹಿಂದೆ ಹದಿನೈದು ದಿವಸಗಳ ಹಿಂದೆ ನಡೆಯಿತು. ಅಂದರೆ ಆ ಭಗವಂತನ ಒಂದು ಸಾನ್ನಿಧ್ಯ ಇಲ್ಲಿದೆ ಅನ್ನುವುದಕ್ಕೆ ಅದೊಂದು ದ್ಯೋತಕವಾಗಿದೆ. ವಿಶೇಷವಾಗಿ ಆ ಭಗವಂತನ ಒಂದು ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಇದು ಪ್ರತಿಯೊಬ್ಬ ಮನುಷ್ಯನ ಒಂದು ಕರ್ತವ್ಯ. ಜೀವನ ಸಾರ್ಥಕ ಆಗಬೇಕು ಅಂತಂದರೆ ಆ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಈ ಪ್ರಪಂಚದಲ್ಲಿ ಜೀವಿಗಳು ಮೂರು ವಿಧವಾಗಿವೆ: ದೇವರುಗಳು, ಮನುಷ್ಯರು ಮತ್ತು ಪ್ರಾಣಿಗಳು. ದೇವರು, ದೇವತೆಗಳು, ಇಂದ್ರಾದಿ ದೇವತೆಗಳು ಅವರೆಲ್ಲರೂ ಸಹ ದೇವಲೋಕದಲ್ಲಿ, ಸ್ವರ್ಗಾದಿ ಲೋಕಗಳಲ್ಲಿ ಇರ್ತಾರೆ ಅನ್ನುವಂತಹ ವಿಷಯವನ್ನು ನಾವು ಶಾಸ್ತ್ರಗಳಿಂದ ತಿಳಿತಾ ಇದ್ದೇವೆ. ಮನುಷ್ಯರು ನಾವೆಲ್ಲರೂ ಸಹ ಈ ಲೋಕದಲ್ಲಿ, ಈ ಭೂಮಿಯಲ್ಲಿ ಮನುಷ್ಯರೆಲ್ಲರೂ ಸಹ ಇದ್ದೇವೆ. ಪ್ರಾಣಿಗಳು ಬೇರೆ ಬೇರೆ ರೀತಿಯಂತಹ ಜಂತುಗಳನ್ನು ಸಹ ನಾವು ಈ ಲೋಕದಲ್ಲಿ ನೋಡ್ತಾ ಇದ್ದೇವೆ. ಇದರಲ್ಲಿ ಸ್ವರ್ಗಲೋ ಸ್ವರ್ಗಾದಿ ಲೋಕಗಳಲ್ಲಿ ಇರ್ತಕ್ಕಂತಹ ದೇವತೆಗಳಿಗೆ ಯಾವುದೇ ಒಂದು ದೇವತಾರಾಧನೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರೇ ಸ್ವಯಂ ದೇವತೆಗಳಾಗಿದ್ದಾರೆ. ನಾವು ಇಲ್ಲಿಂದ ದೇವರ ಆರಾಧನೆ ಮಾಡುವಾಗ ಇಂದ್ರಾಯ ನಮಃ, ಅಗ್ನೇಯ ನಮಃ ಅಂತೆಲ್ಲ ಹೇಳಿ ದೇವರಿಗೆ ಆರಾಧನೆ ಮಾಡ್ತೀವಿ. ಇಂದ್ರ ಮತ್ತೆ ಪುನಃ ಇನ್ನು ಬೇರೆ ಯಾವ ಇಂದ್ರನಿಗೂ ಅಗ್ನಿಹೋ ಯಾಗ ಮಾಡಲಿಕ್ಕಾಗುವುದಿಲ್ಲ. ಇದನ್ನೇ ಮೀಮಾಂಸಾ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ನದೇವಾನಾಂ ದೇವತಾಂತರಾಭಾವಾತ್ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾರೆ ಮೀಮಾಂಸಾ ಶಾಸ್ತ್ರದಲ್ಲಿ. ಹಾಗಾಗಿ ದೇವತೆಗಳು ಬೇರೆ ಯಾರನ್ನು ಆರಾಧಿಸುವಂತಹ ಅವಶ್ಯಕತೆ ಇಲ್ಲ ಅವರಿಗೆ. ಇನ್ನು ಪ್ರಾಣಿಗಳು, ಪ್ರಾಣಿಗಳಿಗೆ ದೇವತೆಯನ್ನು ದೇವತಾರಾಧನೆ ಮಾಡುವಂತಹ ಒಂದು ಜ್ಞಾನ ಆಗಲಿ, ಒಂದು ಶಕ್ತಿ ಆಗಲಿ ಇಲ್ಲ. ಪ್ರಾಣಿಗಳಿಗಿರುವಂತಹ ಒಂದು ಶಕ್ತಿ ಅಥವಾ ಒಂದು ಬುದ್ಧಿ ಏನು ಅಂತ ಕೇಳಿದರೆ ಕೇವಲ ಎರಡೇ ಎರಡು ಕೆಲಸಗಳಿಗೆ ಉಪಯೋಗ ಆಗುವಂತಹ ಬುದ್ಧಿ ಪ್ರಾಣಿಗಳಿಗೆ ಇದೆ. ಏನು ಆ ಎರಡು ಕೆಲಸಗಳು ಅಂತಂದರೆ, ತನಗೆ ಬೇಕಾದಂತಹ ಆಹಾರವನ್ನು ಸಂಪಾದನೆ ಮಾಡಿಕೊಳ್ಳುವುದು, ಬೇರೆ ಯಾವುದಾದರೂ ಒಂದು ತನ್ನ ಶತ್ರು ತನಗೆ ತನಗೆ ತೊಂದರೆ ಉಂಟು ಮಾಡಲಿಕ್ಕೆ ಬಂದಾಗ ಅದರಿಂದ ಹೇಗೆ ತಪ್ಪಿಸ್ಕೊಳ್ಳುವುದು ಅಥವಾ ಅದನ್ನು ಹೇಗೆ ಎದುರಿಸುವುದು.
ಈ ಎರಡು ಕೆಲಸಗಳಿಗೆ ಬೇಕಾದಂತಹ ಜ್ಞಾನವು ಮಾತ್ರವೇ ಪ್ರಾಣಿಗಳಲ್ಲಿ ಇರುತ್ತೆ, ಬೇರೆ ಯಾವ ಜ್ಞಾನವೂ ಪ್ರಾಣಿಗಳಲ್ಲಿ ಇರುವುದಿಲ್ಲ. ಆದರೆ ಮನುಷ್ಯನಿಗೆ ಮಾತ್ರ ಹಾಗಲ್ಲ. ಮನುಷ್ಯನಿಗೆ ಇಂತಹ ಒಂದು ಜ್ಞಾನವೂ ಇದೆ. ಅಂದರೆ ಏನು, ತನ್ನ ಜೀವನ ಹೇಗೆ ನಡೆಸಬೇಕು ಅನ್ನುವಂತಹ ಒಂದು ಜ್ಞಾನವೂ ಇದೆ, ಮತ್ತು ಬೇರೆಯವರಿಂದ ತೊಂದರೆ ಆದಾಗ ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನುವಂತಹ ಜ್ಞಾನವೂ ಮನುಷ್ಯನಿಗಿದೆ. ಆದರೆ ಇಷ್ಟು ಮಾತ್ರವೇ ಇದೆ ಅಂತ ನಾವು ತಿಳ್ಕೊಳ್ಳಬಾರದು. ಇಷ್ಟು ಮಾತ್ರವೇ ಇದೆ ಅಂತಂದರೆ ಅದು ಪ್ರಾಣಿಗಳಿಗೂ ಇದೆ. ಅಂತಹ ಒಂದು ತಿಳುವಳಿಕೆ ಪ್ರಾಣಿಗಳಿಗೂ ಇದೆ, ಮನುಷ್ಯನಿಗೂ ಇದೆ. ಬರೀ ಆಹಾರ ಸಂಪಾದನೆ ಮಾಡಿಕೊಳ್ಳುವುದು ಹೇಗೆ, ಎಂತ ಏನೋ ತೊಂದರೆ ಬಂದಾಗ ಕಾಪಾಡಿಕೊಳ್ಳುವುದು ಹೇಗೆ, ಇಷ್ಟು ಮಾತ್ರ ಜ್ಞಾನ ಮನುಷ್ಯನಿಗಿದೆ ಅಂತ ಹೇಳುವುದಾದರೆ ಇದು ಪ್ರಾಣಿಗಳಿಗೂ ಇದೆ, ಮನುಷ್ಯನಿಗೂ ಇದೆ. ಆಗ ಆ ಪ್ರಾಣಿಗಳಿಗೂ ಮನುಷ್ಯನಿಗೂ ಏನು ವ್ಯತ್ಯಾಸ ಅಂತಂದರೆ ಬರೀ ಶರೀರದ ಒಂದು ಆಕೃತಿಯಲ್ಲಿ ಮಾತ್ರವೇ ವ್ಯತ್ಯಾಸ ಬಿಟ್ಟರೆ ಇನ್ನೇನೂ ಇಲ್ಲ ಅಂತ ಆಗಿಬಿಡುತ್ತೆ. ಆದರೆ ಅಷ್ಟು ಮಾತ್ರ ಅಲ್ಲ ಮನ್ ಮನುಷ್ಯನಿಗೂ ಪ್ರಾಣಿಗಳಿಗೂ ಇರುವಂತಹ ವ್ಯತ್ಯಾಸ. ಇಲ್ಲಿ ಮನುಷ್ಯನಿಗೂ ಪ್ರಾಣಿಗಳಿಗೂ ಇರತಕ್ಕಂತಹ ಒಂದು ವ್ಯತ್ಯಾಸ ಅವನ ಬುದ್ಧಿಶಕ್ತಿ. ಇನ್ನೂ ಹೆಚ್ಚಿನ ಒಂದು ವಿವೇಕವನ್ನು ಭಗವಂತ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಇಲ್ಲಿ ಭಗವಂತ ಮನುಷ್ಯನಿಗೆ ಒಂದು ಹೆಚ್ಚಿನ ಜ್ಞಾನವನ್ನು ಕೊಟ್ಟಿದ್ದಾನೆ. ಆ ಜ್ಞಾನವನ್ನು ಉಪಯೋಗ ಮಾಡಿಕೊಂಡು ಅದಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಸಹ ಕೊಟ್ಟಿದ್ದಾನೆ, ಒಂದು ತಿಳುವಳಿಕೆಯನ್ನು ಸಹ ಕೊಟ್ಟಿದ್ದಾನೆ. ಮತ್ತು ಮನುಷ್ಯನ ಜೀವನಕ್ಕಾಗಿ ಬೇಕಾಗಿರತಕ್ಕಂತಹ ಎಲ್ಲ ವಿಧವಾದಂತಹ ವ್ಯವಸ್ಥೆಗಳನ್ನು ಸೃಷ್ಟಿಯಲ್ಲಿ ಭಗವಂತ ಮಾಡಿಟ್ಟಿದ್ದಾನೆ. ಮತ್ತು ಮನುಷ್ಯ ಏನು ಮಾಡಬೇಕು, ಏನು ಮಾಡಬಾರದು ಅನ್ನುವಂತಹ ಎಲ್ಲ ವಿಷಯಗಳನ್ನು ವೇದ, ಶಾಸ್ತ್ರ, ಪುರಾಣ, ಇತಿಹಾಸಾದಿಗಳಲ್ಲಿ ಭಗವಂತ ಉಪದೇಶ ಮಾಡಿದ್ದಾನೆ. ಇಷ್ಟೆಲ್ಲ ಭಗವಂತ ಮಾಡಿದ್ದಾನೆ. ನಮ್ಮ ಒಂದು ಕರ್ತವ್ಯ ಏನು, ಮನುಷ್ಯನ ಒಂದು ಕರ್ತವ್ಯ ಏನು ಅಂತ ಕೇಳಿದರೆ, ಆ ಭಗವಂತ ಕೊಟ್ಟಿರ್ತಕ್ಕಂತಹ ವಿವೇಕವನ್ನು ಉಪಯೋಗ ಮಾಡಿಕೊಂಡು ಭಗವಂತ ನಮ್ಮ ಒಂದು ಜೀವನಕ್ಕಾಗಿ ಏನು ವ್ಯವಸ್ಥೆಯನ್ನು ಈ ಪ್ರಪಂಚದಲ್ಲಿ ಮಾಡಿಟ್ಟಿದ್ದಾನೋ ಅದನ್ನು ನಮ್ಮ ಪರಿಶ್ರಮದಿಂದ ನಾವು ಪಡ್ಕೊಂಡು ಉತ್ತಮ ಶಾಸ್ತ್ರಗಳಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿದ್ದಾರೋ ಆ ರೀತಿಯಾಗಿ ಮಾಡ್ತಾ, ಯಾವುದನ್ನು ಮಾಡಬಾರದು ಅಂತ ಹೇಳಿದ್ದಾರೋ ಅದನ್ನು ಮಾಡದೆ ಜೀವನವನ್ನು ನಡೆಸುವುದು, ಧಾರ್ಮಿಕವಾದಂತಹ ಜೀವನವನ್ನು ನಡೆಸುವುದು, ಇದು ಮನುಷ್ಯನ ಒಂದು ಕರ್ತವ್ಯ. ಈ ರೀತಿಯಾಗಿ ಯಾರು ಜೀವನವನ್ನು ನಡೆಸ್ತಾರೋ ಅವರು ನಿಜವಾಗಲೂ ಸಾರ್ಥಕವಾಗಿ ಜೀವನವನ್ನು ನಡೆಸಿದ ಹಾಗೆ. ಇಲ್ಲಿ ಜೀವನದಲ್ಲಿ ಪುಣ್ಯ ಸಂಪಾದನೆಯನ್ನು ಮಾಡುವುದು ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಅದಕ್ಕೆ ಇಲ್ಲಿ ರಘುವಂಶದಲ್ಲಿ ದಿಲೀಪ ಮಹಾರಾಜನ ಬಗ್ಗೆ ವರ್ಣನೆ ಮಾಡ್ತಾ ಕಾಳಿದಾಸ ಒಂದು ಮಾತನ್ನು ಹೇಳ್ತಾನೆ. ಕಾಳಿದಾಸ ಮಹಾಕವಿ. ಕಾಳಿದಾಸ ಅವರು ಬರೆದಿರ್ತಕ್ಕಂತಹ ಒಂದು ಅದ್ಭುತವಾದ ಕಾವ್ಯ ರಘುವಂಶ ಮಹಾಕಾವ್ಯ. ಆ ಕಾವ್ಯದಲ್ಲಿ ದಿಲೀಪ ಮಹಾರಾಜನ ಬಗ್ಗೆ ವರ್ಣನೆ ಮಾಡ್ತಾ ಒಂದು ಮಾತನ್ನು ಹೇಳ್ತಾನೆ.
ಏನು ಅಂತ ಕೇಳಿದ್ರೆ, ಆಕಾರ ಸದೃಶ ಪ್ರಜ್ಞ ಪ್ರಜ್ಞೆಯ ಸದೃಶಾಗಮ ಆಗಮೈ ಸದೃಶಾರಂಭ ಆರಂಭ ಸದೃಶೋದಯ ಅಂತ. ಅವನ ಸ್ವಭಾವ, ಅವನ ಇದು ವರ್ಣನೆ ಈ ಶ್ಲೋಕದಿಂದ ಮಾಡ್ತಾ ಇದ್ದಾನೆ ಅವರ ವರ್ಣನೆಯನ್ನು. ಏನಿದರ ಅರ್ಥ ಅಂತ ಕೇಳಿದ್ರೆ, ಆಕಾರ ಸದೃಶ ಪ್ರಜ್ಞ ಅಂತ. ಅವನ ಒಂದು ಆಕಾರ ಯಾವ ರೀತಿಯಾಗಿತ್ತು ಅಂತಂದರೆ, ಒಂದು ತುಂಬ ಅತ್ಯಂತ ಬಲಿಷ್ಠವಾದಂತಹ ಒಂದು ಆಕಾರ, ತುಂಬ ಎತ್ತರವಾಗಿರ್ತಕ್ಕಂತಹ ಒಂದು ಆಕಾರ ಮತ್ತು ತುಂಬ ಬಲಿಷ್ಠವಾದಂತಹ ಒಂದು ಶರೀರ.